ಹಲೋ ಫ್ರೆಂಡ್ಸ್, ನಮಸ್ತೆ, welcome to Skanda creations. ಇವತ್ತು ನಾನೊಂದು ಪರ್ಲ್ ನೆಕ್ಲೆಸ್ ಮಾಡೋದನ್ನು ತೋರಿಸ್ಕೊಡ್ತೀನಿ. ಇದಕ್ಕೆ ನೋಡಿ ನಾನು ಈ ಥರ ಪೆಂಡೆಂಟ್ಸ್ನ ತೊಗೊಂಡಿದ್ದೀನಿ, ಪಿಂಕ್ ಕಲರ್ ಪೆಂಡೆಂಟ್ಸು. ಸೊ ಇದಕ್ಕೆ ನಾನು six M M white bead ತೊಗೊಂಡಿದ್ದೀನಿ. ಹಾಗೆ ನೋಡಿ ಇದು I pin, I pin ತೊಗೊಂಡಿದ್ದೀನಿ. ಸೊ ಫಸ್ಟು I pin ಹೀಗೆ ಒಂದು ಸೈಡಲ್ಲಿ ಅಟ್ಯಾಚ್ ಮಾಡ್ಕೊಳ್ಳೋಣ. ಈ ಪೆಂಡೆಂಟ್ಗೆ ಎರಡು ಸೈಡು ಕೂಡ ಹೋಲಿದೆ. ಸೊ ಒಂದು ಸೈಡ್ ಹೋಲ್ಗೆ ಥರ I pin attach ಮಾಡಿ ಹೀಗೆ ನಾನು ಫೋರ್ ಪರ್ಲ್ ಬೀಡನ್ನ ಹಾಕ್ಕೊಂಡಿದ್ದೀನಿ. ಹಾಗೆ ಈ ಥರ ಟ್ವಿಸ್ಟ್ ಮಾಡ್ಕೊಳ್ಳೋಣ. ನೋಡಿ ಫಿಕ್ಸ್ ಆಯಿತು. ಸೊ ಈ ಸೈಡು ಕೂಡ ಹಾಗೇ ಜಾಯಿನ್ ಮಾಡ್ಕೊಳ್ಳೋಣ ಇದೇ ಥರನೇ. ನೋಡಿ ಹೀಗೆ ಫಸ್ಟು I pin join ಮಾಡಿ ಆಮೇಲೆ ಬೀಡ್ಸ್ನ ಆ್ಯಡ್ ಮಾಡಿ ಫಿಕ್ಸ್ ಮಾಡ್ಕೊಳ್ಳೋಣ. ನೋಡಿ ಹೀಗೆ. ಸೊ ನನ್ನ ಹತ್ರ ಇದು ಪೆಂಡೆಂಟ್ಸು ತುಂಬ ದಿವಸದಿಂದ ಇತ್ತು. ಸೊ ಅದಕ್ಕೆ ಅದರಿಂದ ಏನಾದರೂ ಒಂದು ನೆಕ್ ಚೈನ್ ಮಾಡೋಣ ಅಂತ ಅಂದ್ಕೊಂಡು ಈ ಥರ ಒಂದು ಡಿಸೈನ್ನ ನಾನು ಮಾಡಿದ್ದೀನಿ. ಇದಕ್ಕೆ ಜಂಪ್ ರಿಂಗ್ನ ಅಟ್ಯಾಚ್ ಮಾಡ್ಕೊಳ್ಳೋಣ. ಹೀಗೆ ನೋಡಿ ಈ ಥರ ಜಂಪ್ ರಿಂಗ್ನ ಅಟ್ಯಾಚ್ ಮಾಡ್ಕೊಳ್ಳೋಣ. ಎರಡು ಎಡ್ಜಸ್ಗಿಂದ ಒಂದು ಜಂಪ್ ರಿಂಗು ಅಟ್ಯಾಚ್ ಮಾಡಿದ್ದೀನಿ. ಸೊ ಇದೇ ಥರ ನಾನು ಎಲ್ಲ ಪೆಂಡೆಂಟ್ಸನ್ನು ರೆಡಿ ಮಾಡಿಟ್ಕೊಂಡಿದ್ದೀನಿ. ನೋಡಿ ಹೀಗೆ. ಇವಾಗ ಗೇರ್ ವಯರಲ್ಲಿ ನಾನು ಮಾಡ್ತಾಯಿದ್ದೀನಿ. ಗೇರ್ ವಯರ್ ತೊಗೊಂಡಿದ್ದೀನಿ. ಇದಕ್ಕೆ ಫಸ್ಟು ಗೇರ್ ಬೀಡ್ ಲಾಕ್, ಅದು ಬೀಡು, ಆಮೇಲೆ ಜಂಪ್ ರಿಂಗ್ನ ಹಾಕಿಬಿಟ್ಟು ಹೀಗೆ ಎಡ್ಜಸ್ನ ಬೀಡನ್ನ ಈ ಥರ ಲಾಕ್ ಮಾಡ್ಕೊಳ್ಳೋಣ. ಲಾಕ್ ಆಯಿತು. ಇವಾಗ ಫಸ್ಟು ಬೀಡ್ಸ್ ಹಾಕ್ಕೊಳ್ಳೋಣ. ಸೊ ನಾನು ಟೋಟಲಾಗಿ ಟ್ವೆಂಟಿ ಫೈವ್ ಬೀಡ್ಸ್ನ ಹಾಕ್ಕೊಂಡಿದ್ದೀನಿ. ಆಮೇಲೆ ಇದೇನು ಹ್ಯಾಂಗಿಂಗ್ ಇದೆ, ಈ ಹ್ಯಾಂಗಿಂಗ್ನ ಹಾಕೋತಾ ಇದ್ದೀನಿ ಈ ಥರ. ನೋಡಿ ಹೀಗೆ ಹ್ಯಾಂಗಿಂಗ್ನ ಹಾಕ್ಕೊಳ್ಳೋಣ. ಹಾಕ್ಕೊಂಡ್ಮೇಲೆ ಮತ್ತೆ ಈಗ ತ್ರೀ ಬೀಡ್ಸ್ನ ನಾನು ಹಾಕ್ಕೊಳ್ತಾ ಇದ್ದೀನಿ. ತ್ರೀ ಬೀಡ್ಸ್ ಹಾಕ್ಕೊಂಡು ಮತ್ತೆ ಒಂದು ಹ್ಯಾಂಗಿಂಗ್ನ ಹಾಕ್ಕೊಳ್ಳೋಣ. ಸೊ ಇದೇ ಥರನೇ ಮಾಡ್ಕೊಳ್ಳೋಣ. ಈ ಪ್ರೊಸೀಜರನ್ನೇ ಫಾಲೋ ಮಾಡೋಣ. ನೋಡಿ ಹೀಗೆ. ಇದು ವೆಸ್ಟರ್ನ್ ಡ್ರೆಸ್ಸಿಗೆಲ್ಲ ತುಂಬ ಚೆನ್ನಾಗೆ ಕಾಣುತ್ತೆ. ವೆಸ್ಟರ್ನ್ ಡ್ರೆಸ್ ವೇರ್ ಮಾಡಿದಾಗ ಈ ನೆಕ್ ಚೈನ್ನ ವೇರ್ ಮಾಡಿದ್ರೆ ಈ ಥರ ಡಿಸೈನ್ಸು ತುಂಬ ಕ್ಲಾಸಿಯಾಗಿ ಚೆನ್ನಾಗೆ ಕಾಣುತ್ತೆ. ನೀವು ಟ್ರೈ ಮಾಡಿ ನೋಡಿ ಹೀಗೆ. ಈ ಥರ ಎಲ್ಲ ಪೆಂಡೆಂಟ್ಸನ್ನು ಆ್ಯಡ್ ಮಾಡ್ಕೊಳ್ಳೋಣ. ಎಲ್ಲ ಹ್ಯಾಂಗಿಂಗ್ಸ್ನು ಹ್ಯಾಂಡ್ ಆ್ಯಡ್ ಮಾಡ್ಕೊಳ್ಳೋಣ ಈ ಥರ.
ನೋಡಿ ಹೀಗೆ. ಸೊ ಆಯಿತು. ಕೊನೆಯದಾಗಿ ಗೇರ್ ಲಾಕ್ ಬೀಡನ್ನ ಹಾಕಿ, ಜಂಪ್ ರಿಂಗ್ನ ಹಾಕಿ, ಗೇರ್ ವಯರ್ನ ಆ ಬೀಡೊಳಗಡೆ ಹಾಕಬೇಕು. ಹಾಕಿ ಎಳ್ಕೊಳ್ಳೋಣ ಜೋರಾಗಿ. ಎಳ್ಕೊಂಡ್ರೆ ಅದು ಒಂದು ಚಿಕ್ಕದಾಗಿ ಒಂದು ಹೋಲ್ ಫಾರ್ಮ್ ಆಗುತ್ತೆ. ಸೊ ಹೀಗೆ ಆಮೇಲೆ ಬೀಡನ್ನ ಲಾಕ್ ಮಾಡ್ಕೊಳ್ಳೋಣ, ಟೈಟಾಗಿ ಪ್ರೆಸ್ ಮಾಡ್ಕೊಳ್ಳೋಣ. ಇವಾಗ ರೆಡಿ ಆಯಿತು. ನಾನು ಇದಕ್ಕೆ ಲಾಬಿಸ್ಟರ್ ಲಾಕ್ನ ತೊಗೊಂಡಿದ್ದೀನಿ. ನೋಡಿದ್ರಲ್ಲ, ಬ್ಯೂಟಿಫುಲ್ ಆದಂಥ ಒಂದು ನೆಕ್ ಚೈನ್ ರೆಡಿ ಆಗಿದೆ. ನೀವು ಟ್ರೈ ಮಾಡಿ. I hope ನಿಮಗೆ ವಿಡಿಯೋ ಇಷ್ಟ ಆಗಿದೆ ಅಂತ. Thank you.